ಒಂದೇ ದಿನದಲ್ಲಿ ಕಳಿಸುವುದಿದ್ದರೆ ಯಾಕೆ ಕರೆಸಿಕೊಂಡದ್ದು? ರಕ್ಷಿತಾ ಶೆಟ್ಟಿಗೆ big boss ಅವಮಾನ ಮಾಡಿದೆ. ನಿವೇದಿತಾ ಗೌಡ ಓಕೆ, ರಕ್ಷಿತಾ ಶೆಟ್ಟಿ ಯಾಕೆ not okay ಅಂತಿದ್ದಾರೆ Rakshita fans. Bigg Boss season 12 ಅದ್ಧೂರಿಯಾಗಿ ಆರಂಭವಾಗಿದೆ. ಆದರೆ ಆರಂಭದಲ್ಲೇ big boss ಎಲಿಮಿನೇಷನ್ ಮೂಲಕ ದೊಡ್ಡ ಶಾಕ್ ನೀಡಿದೆ. ಒಟ್ಟು 19 ಜನ ಬಿಗ್ ಮನೆಗೆ ಕಾಲಿಟ್ಟಿದ್ದರು. ಆದರೆ ಮೊದಲ ದಿನವೇ ಒಬ್ಬರನ್ನು ಎಲಿಮಿನೇಟ್ ಮಾಡಲಾಗಿದೆ. ಕರಾವಳಿ ಹುಡುಗಿ ಯೂಟ್ಯೂಬರ್ ರಕ್ಷಿತಾ ಶೆಟ್ಟಿಗೆ big boss ಗೇಟ್ ಪಾಸ್ ನೀಡಿದ್ದಾರೆ. ಇದರಿಂದ ಎಲ್ಲರಿಗೂ ಶಾಕ್ ಆಗಿದೆ. ಅಷ್ಟೇ ಅಲ್ಲದೆ ಮೊದಲ ದಿನವೇ ಎಲಿಮಿನೇಷನ್ ಹೇಗೆ ಸಾಧ್ಯ? big boss ರಕ್ಷಿತಾ ಶೆಟ್ಟಿಗೆ ಅವಮಾನಿಸಿದೆ. ಮೊದಲ ದಿನವೇ ಕಳಿಸುವುದಾದರೆ ಯಾಕೆ ಕರೆಸಿಕೊಂಡದ್ದು ಅಂತೆಲ್ಲ ಹೊರಗೆ ದೊಡ್ಡ ಚರ್ಚೆಯೇ ನಡೆಯುತ್ತಿದೆ. 6 ಸ್ಪರ್ಧಿಗಳು ಒಂಟಿಗಳಾಗಿ, 5 ಸ್ಪರ್ಧಿಗಳು ಜಂಟಿಗಳಾಗಿ ಹಾಗೂ 3 ಸ್ಪರ್ಧಿಗಳು ಮಾತ್ರ ಅತಂತ್ರವಾಗಿ ಬಿಗ್ ಮನೆಗೆ ಪ್ರವೇಶ ಮಾಡಿದ್ದರು. ಮಾಳು ನಿಪನಾಳ, ಸ್ಪಂದನ ಹಾಗೂ rakshitha shetty ಅತಂತ್ರ ಸ್ಥಿತಿಯಲ್ಲಿದ್ದರು. ಹೀಗಿರುವಾಗ ಈ ಮೂವರಲ್ಲಿ ಒಬ್ಬರನ್ನು ಮನೆಗೆ ಕಳಿಸುವ ನಿರ್ಧಾರ ತೆಗೆದುಕೊಳ್ಳುವ ಅವಕಾಶವನ್ನು 6 ಜನ ಒಂಟಿಗಳಿಗೆ big boss ನೀಡಿದ್ದರು. rakshitha shetty, ಸ್ಪಂದನ ಹಾಗೂ ಮಾಳು 6 ಜನ ಒಂಟಿಗಳ ಮುಂದೆ ತಮ್ಮ ಸಾಮರ್ಥ್ಯದ ಬಗ್ಗೆ ಹೇಳಿಕೊಂಡು ತಮ್ಮನ್ನು ಉಳಿಸಿಕೊಳ್ಳುವಂತೆ ಅವರ ಬಳಿ ಹೋಗಿ ಕೇಳಿಕೊಳ್ಳಬೇಕಾಗಿತ್ತು. ಈ ಸಂದರ್ಭದಲ್ಲಿ ಒಬ್ಬೊಬ್ಬರಾಗಿ ಬಂದು ಒಂಟಿಗಳ ಮುಂದೆ ತಮ್ಮ ಸಾಮರ್ಥ್ಯವನ್ನು ಹೇಳಿಕೊಂಡರು. ಕೊನೆಯಲ್ಲಿ 6 ಜನ ಒಂಟಿಗಳು ಸೇರಿ ನಿರ್ಧಾರ ಮಾಡಿ ಮಾಳು ಹಾಗೂ ಸ್ಪಂದನ ಇರಬೇಕು, rakshitha shetty ತಪ್ಪು ತಪ್ಪು ಕನ್ನಡ ಮಾತನಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿದ್ದಾಳೆ ಎಂಬ ಮಾತು ಒಂಟಿಗಳಿಂದ ಕೇಳಿಬಂತು. ಫೈನಲ್ ಆಗಿ ಅಶ್ವಿನಿ ಗೌಡ ಎಲ್ಲರ ಪರವಾಗಿ ನಿರ್ಧಾರವನ್ನು ಘೋಷಣೆ ಮಾಡಿದ್ದರು. ಸ್ಪಂದನ ಹಾಗೂ ಮಾಳು ನಿಪನಾಳ ಉಳಿಸಿಕೊಂಡು ರಕ್ಷಿತಾಗೆ ಗೇಟ್ ಪಾಸ್ ನೀಡಲಾಯಿತು. ರಕ್ಷಿತಾ ಮೊದಲ ದಿನ ಆಗಿದ್ದರಿಂದ ಅಷ್ಟೇನು ಎಮೋಷನಲ್ ಆಗದೆ ಮನೆಯಿಂದ ಹೊರ ನಡೆದರು. rakshitha shetty ಆರಂಭದಲ್ಲಿ ಟ್ರೋಲ್ ಆಗಿರಬಹುದು, ಆದರೆ ಒಳ್ಳೆಯ ಮನಸ್ಥಿತಿಯ ಹುಡುಗಿ. ಅವರು ಮುಂಬೈಯಿಂದ ಕರ್ನಾಟಕಕ್ಕೆ ಬಂದು ಕನ್ನಡ ಕಲಿಯುವ ಪ್ರಯತ್ನದಲ್ಲಿದ್ದರು. ಅದಕ್ಕೆ ಅವರಿಗೆ big boss ಒಂದೊಳ್ಳೆಯ ವೇದಿಕೆಯೂ ಆಗಿತ್ತು. ಅವರು ಬಿಗ್ ಮನೆಯಲ್ಲಿ ಕನ್ನಡ ಕಲಿಯುವ ಜೊತೆಗೆ ಒಳ್ಳೆಯ ರೀತಿಯಲ್ಲಿ ಎಂಟರ್ಟೈನ್ಮೆಂಟ್ ಕೂಡ ಕೊಡಬಲ್ಲ ಕಂಟೆಸ್ಟೆಂಟ್ ಆಗಿದ್ದರು. ಅಷ್ಟೇ ಅಲ್ಲದೆ ಚಂದ್ರಪ್ರಭಾ, ಗಿಲ್ಲಿ ನಟ ಇವರ ಜೊತೆ ಸೇರಿ ಒಳ್ಳೆಯ ಕಾಮಿಡಿ ಪಂಚ್ ಕೂಡ ನೀಡಬಹುದಿತ್ತು. ಆದರೆ big boss ಇದಕ್ಕೆಲ್ಲ ಮೊದಲ ದಿನವೇ ಪೂರ್ಣ ವಿರಾಮ ನೀಡಿದ್ದಾರೆ. rakshitha shetty ಔಟ್ ಆದ ಮೇಲೆ ಹೊರಗಡೆ ಮತ್ತೊಂದು ಬಹಳ ದೊಡ್ಡ ಚರ್ಚೆಯಾಗುತ್ತಿದೆ. ಅದೇನೆಂದರೆ big boss ಸೀಸನ್ ಇಷ್ಟರವರೆಗೆ ಯಾರೂ ಕೂಡ ಕನ್ನಡ ಬರದವರು ಒಳಗಡೆ ಪ್ರವೇಶ ಮಾಡಲೇ ಇಲ್ಲವೇ? ಅದ್ಯಾಕೆ rakshitha shetty ಮಾತ್ರ ಪಾಯಿಂಟ್ ಔಟ್ ಆಗಿದ್ದು? ಈ ಹಿಂದೆ ನಿವೇದಿತಾ ಗೌಡ, ಇಶಾನಿ ಮುಂತಾದವರು big boss ಮನೆಯಲ್ಲಿ ಫೈನಲ್ ಹಂತದವರೆಗೆ ಇದ್ದಿದ್ದರು. ಅವರು ಅರ್ಧಂಬರ್ಧ ಕನ್ನಡ ಮಾತನಾಡಿಯೇ ಜನರನ್ನು ನಗಾಡಿಸುತ್ತಿದ್ದರು. ಈ ರೀತಿಯಾಗಿ rakshitha shetty ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್ ನೀಡಬಹುದಿತ್ತು. ಆದರೆ big boss ಇದಕ್ಕೆಲ್ಲ ಅವಕಾಶವೇ ನೀಡಲಿಲ್ಲ ಎಂದು big boss ಅಭಿಮಾನಿಗಳು ಸಿಟ್ಟಿಗೆದ್ದಿದ್ದಾರೆ.